ಎಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಇವತ್ತಿನ ವಿಡಿಯೋದಲ್ಲಿ ಗಣೇಶ ಹಬ್ಬವನ್ನು ಯಾಕೆ ಆಚರಿಸುವರು ಎಂದು ತಿಳಿದುಕೊಳ್ಳೋಣ. ಗಣೇಶ ಚತುರ್ಥಿಯ ಕಥೆ ಬಹಳ ಪ್ರಸಿದ್ಧವಾಗಿದೆ. ಪಾರ್ವತಿ ದೇವಿಯರು ಒಂದು ದಿನ ಸ್ನಾನಕ್ಕೆ ಹೋಗುವಾಗ ತಮ್ಮ ದೇಹದ ಚಂದನದಿಂದ ಒಂದು ಸುಂದರ ಬಾಲಕನನ್ನು ಸೃಷ್ಟಿಸಿದರು. ಆ ಬಾಲಕನೇ ಗಣೇಶ. ತಾಯಿಯ ಆದೇಶದಂತೆ ಆತನು ಮನೆ ಬಾಗಿಲಲ್ಲಿ ಕಾವಲು ನಿಂತ. ಅಷ್ಟರಲ್ಲಿ ಶಿವನು ಅಲ್ಲಿ ಬಂದು ಒಳಗೆ ಹೋಗಲು ಯತ್ನಿಸಿದನು. ಆದರೆ ಗಣೇಶನು ತಾಯಿಯ ಮಾತು ಪಾಲಿಸಿ ಶಂಕರನನ್ನೇ ಒಳಗೆ ಬಿಡಲಿಲ್ಲ. ಇದರಿಂದ ಕೋಪಗೊಂಡ ಶಿವನು ತನ್ನ ಸೇನೆಯಿಂದ ಗಣೇಶನ ತಲೆಯನ್ನು ಕಡಿದು ಹಾಕುವಂತೆ ಮಾಡಿದನು. ಪಾರ್ವತಿ ಇದನ್ನು ನೋಡಿ ದುಃಖದಿಂದ ಕೋಪಗೊಂಡರು. ಅವರು ಜಗತ್ತನ್ನೇ ನಾಶ ಮಾಡುವುದಾಗಿ ತೀರ್ಮಾನಿಸಿದರು. ಆಗ ಶಿವನು ಅವರ ಕೋಪವನ್ನು ಶಾಂತಗೊಳಿಸಲು ಗಣೇಶನಿಗೆ ಮತ್ತೆ ಜೀವ ಕೊಡಲು ಒಪ್ಪಿದರು. ಆ ಸಮಯದಲ್ಲಿ ಉತ್ತರ ದಿಕ್ಕಿನಲ್ಲಿ ಮಲಗಿದ್ದ ಏಕದಂತ ಆನೆಯ ತಲೆಯನ್ನು ತಂದು ಗಣೇಶನ ದೇಹಕ್ಕೆ ಜೋಡಿಸಿದರು. ಹೀಗೆ ಆನೆ ತಲೆಯೊಂದಿಗೆ ಗಣೇಶನು ಪುನಃ ಜೀವಂತನಾದನು. ಈ ಘಟನೆ ನಂತರ ಶಿವನು ಗಣೇಶನಿಗೆ ವಿಘ್ನ ವಿನಾಶಕ, ಮಂಗಳಕಾರಕ ಎಂಬ ಆಶೀರ್ವಾದ ನೀಡಿದರು. ಯಾವ ಕೆಲಸ ಆರಂಭಿಸುವ ಮೊದಲು ಗಣೇಶನ ಆರಾಧನೆ ಮಾಡಿದರೆ ಎಲ್ಲ ಅಡೆತಡೆಗಳು ದೂರವಾಗುತ್ತದೆ ಎಂದು ಹೇಳಿದರು. ಈ ಕಾರಣದಿಂದಲೇ ಗಣೇಶ ಚತುರ್ಥಿ ಹಬ್ಬವನ್ನು ಭಕ್ತಿ ಭಾವದಿಂದ ಆಚರಿಸಲಾಗುತ್ತದೆ. ಗಣೇಶ ಚತುರ್ಥಿ ಎಂದು ಕರೆಯಲ್ಪಡುವ ಗಣಪತಿ ಹಬ್ಬವನ್ನು 1893ರಲ್ಲಿ ಬಾಲಗಂಗಾಧರ ತಿಲಕ್ ಅವರು ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ಜನರನ್ನು ಒಗ್ಗೂಡಿಸುವ ಒಂದು ಮಾರ್ಗವಾಗಿ ಜನಪ್ರಿಯಗೊಳಿಸಿದರು. ಈ ಹಬ್ಬವನ್ನು ಮೊದಲು ಖಾಸಗಿಯಾಗಿ ಆಚರಿಸಲಾಗಿದ್ದರೂ ತಿಲಕರು ರಾಷ್ಟ್ರೀಯ ಏಕತೆಯನ್ನು ಬೆಳೆಸಲು ಉತ್ತೇಜಿಸಲು ಅದನ್ನು ಸಾರ್ವಜನಿಕ ಕಾರ್ಯಕ್ರಮವಾಗಿ ಪರಿವರ್ತಿಸಿದರು. ಗಣೇಶ ಹಬ್ಬದ ವೇಳೆ ಮಾಡುವ ತಿಂಡಿ ತಿನಿಸುಗಳು ಬಹಳ ವಿಶೇಷ. ಗಣೇಶನಿಗೆ ಪ್ರಿಯವಾದಂತಹ ತಿಂಡಿ ತಿನಿಸುಗಳು ಯಾವುದೆಂದರೆ ಮೋದಕ, ಕಾಯಿ ಹೋಳಿಗೆ, ಲಡ್ಡು, ಕಡಪೆ, ಪಾಯಸ, ಉಂಡೆ. ಇವುಗಳನ್ನು ನೈವೇದ್ಯವಾಗಿ ಗಣಪತಿಗೆ ಅರ್ಪಿಸಿ ನಂತರ ಕುಟುಂಬ ಮತ್ತು ಅತಿಥಿಗಳ ಜೊತೆ ಹಂಚಿಕೊಂಡು ತಿನ್ನುತ್ತಾರೆ. ಗಣೇಶ ಹಬ್ಬದ ಕೊನೆಯ ದಿನವನ್ನು ವಿಸರ್ಜನೆ ದಿನ ಎಂದು ಕರೆಯುತ್ತಾರೆ. ಈ ದಿನ ಗಣಪತಿಯನ್ನು ಮೂರ್ತಿಗಳೊಂದಿಗೆ ಮೆರವಣಿಗೆಯಲ್ಲಿ ಸಂಭ್ರಮದಿಂದ ಕರೆದುಕೊಂಡು ಹೋಗಿ ನೀರಿನಲ್ಲಿ ವಿಸರ್ಜನೆ ಮಾಡಲಾಗುತ್ತದೆ. ಮೆರವಣಿಗೆಯ ವೈಶಿಷ್ಟ್ಯಗಳು ಏನೆಂದರೆ ಭಕ್ತಿಯ ಹಾಡುಗಳು, ಭಜನೆಗಳು, ಡೊಳ್ಳು ಕುಣಿತ, ನಾದಸ್ವರಗಳೊಂದಿಗೆ ಮೆರವಣಿಗೆಯು ನಡೆಯುತ್ತದೆ. ಮೆರವಣಿಗೆಯ ಅಂತ್ಯದಲ್ಲಿ ಗಣೇಶ ಮೂರ್ತಿಯನ್ನು ನದಿ, ಸರೋವರ ಅಥವಾ ಸಮುದ್ರದಲ್ಲಿ ವಿಸರ್ಜಿಸಲಾಗುತ್ತದೆ. ಇದರ ಅರ್ಥ ಯಾವುದೇ ಆರಂಭಕ್ಕೆ ಅಂತ್ಯವಿದೆ, ಎಲ್ಲವೂ ಮರಳಿ ಪ್ರಕೃತಿಗೆ ಸೇರಬೇಕು. ಧನ್ಯವಾದಗಳು.